ನಮಸ್ಕಾರ, ನಾನು ನವೀನ್, ಇದು first day first show Kannada. Sir ನೋಡಿ ಸರ್, upendra ಅವ್ರ ಸಿನಿಮಾ ಕ್ಯಾಮ್ರಾನೇ ನಮ್ಮ ಮಾತು ಕೇಳ್ತಾ ಇಲ್ಲ, ಅಲ್ಲೆಲ್ಲೋ ತೋರಿಸ್ತಾ ಇದೆ, ಉಲ್ಟಾ ಪಲ್ಟಾ ತೋರಿಸ್ತಾ ಇದೆ.
ಹೇಳಿ. ಉಲ್ಟಾ
ತಡೀರಿ, ಕರ್ಕೊಂಬರ್ತೀನಿ ಕ್ಯಾಮ್ರಾನ. ಇಲ್ಲಿ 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 ಹಾಂ ಇಲ್ಲಿ ಸರ್ ಇದ್ದಾರೆ, Prasanna theatre manager Nagaraj sir. Sir ನಮಸ್ಕಾರ, ಹೇಗಿದ್ದೀರಾ ಸರ್?
ನಮಸ್ತೆ, ಚೆನ್ನಾಗಿದ್ದೀವಿ ಸರ್, ತಾವು ಚೆನ್ನಾಗಿದ್ದೀರಾ
ಆರಾಮ್ ಆರಾಮ್ ಸರ್. ಸರ್, ಏ ಸಿನಿಮಾ ರೀ ರಿಲೀಸ್ ಆಗ್ತಾ ಇದೆ, ಸೊ ಹೆಂಗಿದೆ ರೆಸ್ಪಾನ್ಸು ಎಲ್ಲ?
ಸರ್? ಏ ಸಿನಿಮಾ ನಮ್ಮ ಸಾ ನಮ್ಮ ಸಿನಿಮಾ ಥಿಯೇಟ್ರಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆಂಟರ ರಿಲೀಸ್ ಆಗಿತ್ತು.
ಹ್ಞೂ
ಮೂರು ಶೋ ಇಪ್ಪತ್ತೈದು ವಾರ ಓಡ್ತು, ಇಪ್ಪತ್ತೈದು ವಾರ ಓಡ್ತು ಮೂರು ಶೋ.
ಎಷ್ಟು ವರ್ಷ? ಓ
ನೆಕ್ಸ್ಟು ಕಲೆಕ್ಷನ್ ಹಂಗೂ ಏನು ಡ್ರಾಪ್ ಆಗಲಿಲ್ಲ. ತಿರ್ಗಿ ಏನು ಮಾಡಿದ್ರೆ ಒಂದು ಶೋ ಇಟ್ಕೊಂಡು ನಲ್ವತ್ತು ವಾರ ಓಡಿಸಿದ್ವಿ.
ಹ್ಞೂ ಹ್ಞೂ ಹ್ಞೂ
ಸೂಪರ್ ಡೂಪರ್ ಆಗಿತ್ತು ಅವಾಗ. ಇಪ್ಪತ್ತೈದು ವರ್ಷ ಆದರೂ ಕ್ರೇಜ್ ನೋಡಿ ಹೇಗಿದೆ.
ಹ್ಞೂ
ನಾಳೆ ಆರು ಶೋ ಇದೆ, ಆರು ಶೋನಲ್ಲಿ ಆಲ್ರೆಡಿ ಆರೂವರೆ ಶೋದು ಮುಕ್ಕಾಲು ಭಾಗ ಭರ್ತಿ ಆಗಿದೆ. ನಂದು ಫೈವ್ ಪರ್ಸೆಂಟ್ ಇದೆ, ನೈಂಟಿ ಫೈವ್ ಪರ್ಸೆಂಟ್ ಆಗಿದೆ.
ಹ್ಞೂ
ಮಿಕ್ಕಿದ ಐದು ಶೋನು ಆನ್ಲೈನು ಹೋಗ್ತಾ ಇದೆ. ಪರವಾಗಿಲ್ಲ ಸರ್, ಚೆನ್ನಾಗಿದೆ ರೆಸ್ಪಾನ್ಸ್. ರೀ ರಿಲೀಸ್ ಸಿನಿಮಾ ನೋಡಿ ಜನ ಬರ್ತಾ ಇದೆ, ನಮಗೂ ಎಕ್ಸ್ಪೆಕ್ಟೇಷನ್ ಇಲ್ಲ, ಚೆನ್ನಾಗಿದೆ ಕಲೆಕ್ಷನ್. ಅಪ್ಪು ಸರ್ ಮೊನ್ನೆ ಬಂತು ಜಾಕಿ, ಎಕ್ಸ್ಟ್ರಾರ್ಡಿನರಿ ಕಲೆಕ್ಷನ್ ಎರಡು ಮೂರು ವಾರ ಹೋಯಿತು.
ಹ್ಞೂ
ಈಗ ಪವರ್ ಇದೆ ಇಲ್ಲ, ಚ ಈಗ ರೀ ರಿಲೀಸ್ಗೆ ಸಿನಿಮಾ ಜನ ಬರ್ತಾ ಇದ್ದಾರೆ, ಪರವಾಗಿಲ್ಲ.
ಹ್ಞೂ ಹ್ಞೂ ಅಂದರೆ ಇದು ಎ ಸಿನಿಮಾ ಎಸ್ಪೆಷಲಿ ಪಬ್ಲಿಸಿಟಿ ಅಂತ ಅಂತ ಜೋರಾಗಿ ಮಾಡಿಲ್ಲ, ಮಾಡಿದ್ರೂ ಜನಕ್ಕೆ ಇನ್ಫಾರ್ಮೇಷನ್ ಗೊತ್ತಾಗ್ತಿತ್ತು ಅನ್ಸುತ್ತೆ.
ಹ್ಞೂ ಹೌದು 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 ಹೌದು,
ಜಸ್ಟ್ ಬುಕ್ ಮೈ ಶೋದಲ್ಲಿದೆ, ಅದ್ರ ಜೊತೆಗೆ upendra ಅವರು ಸೋಷಿಯಲ್ ಮೀಡಿಯಾದಲ್ಲಿ ಸ್ವಲ್ಪ ಹಾಕೊಂಡಿದ್ದಾರೆ, ಅದು ಬಿಟ್ಟರೆ ಎಲ್ಲೂ ಪಬ್ಲಿಸಿಟಿ ಇಲ್ಲ.
ಖಂಡಿತ ಖಂಡಿತ
ಆದ್ರೂ ಟಿಕೆಟ್ ಅವರವರೇ ಬುಕ್ ಮಾಡ್ತಾ ಇರೋದು ನಿಮ್ಗೆ ಹೆಂಗೆ ಅನ್ಸುತ್ತೆ?
ಬುಕ್ ಮಾಡ್ತಾರೆ. ಹೌದು, ಈಗ ಮೊನ್ನೆ ಯಾರೋ ಫ್ಯಾನ್ಸ್ ಬಂದು ಐವತ್ತು ಟಿಕೆಟ್ ಒಬ್ಬರು ನೂರು ಟಿಕೆಟ್ ಆ ಥರ ತಗೊಂಡೋದ್ರು. ನಮಗೆ ಎಕ್ಸ್ಪೆಕ್ಟೇಷನ್ ಪರವಾಗಿಲ್ಲ. ನೀವು ಏನು ನಮ್ಗೆ ನಾ ಅಂದರೆ ನೀವು ಹೇಳ್ದಂಗೆ ಪಬ್ಲಿಸಿಟಿನೇ ಕಡಿಮೆ, ಎಲ್ಲೂ ಎಲ್ಲೂ ಪೋಸ್ಟ್ ಆಗ್ಬೋದು, ಎಲ್ಲೂ ಟಿ ವಿನ ಎಲ್ಲೂ ಇಲ್ಲ. ಬಟ್ ನೀವು ಹೇಳ್ದಂಗೆ ಬುಕ್ ಮೈ ಶೋ ಅಲ್ಲಿ ಇಲ್ಲಿ ಪಬ್ಲಿಸಿಟಿ ಆಗಿ ಚೆನ್ನಾಗಿದೆ ರೆಸ್ಪಾನ್ಸ್. ಆರು ವರ್ಷ ಭರ್ತಿ ಆಗ್ತಾ ಇದೆ. ಇನ್ನು ಮಿಕ್ಕಿದ ಐದು ಶೋನು ಪರವಾಗಿಲ್ಲ ಸರ್, ಒಂದು ಆವ್ರೇಜ್ ಇದೆ. ಈಗ ಹೊಸ ಸಿನಿಮಾಗಳು ಯಾವುದು ಬರ್ತಾ ಇಲ್ಲ, ದೊಡ್ಡ ದೊಡ್ಡ ನಾಯಕ ನಟರದು. ಹಂಗಾಗಿ ಬಂದರೆ ಎಲ್ಲ ಒಂದಿನ ಎರಡು ದಿನಕ್ಕೆ ಹೋಗ್ತದೆ. ದೊಡ್ಡವ್ರದ್ದು ಮಾತ್ರ ಚೆನ್ನಾಗಿ ಓಡ್ತದೆ. ಈ ರಿಲೀಸ್ಗೆ ಈಗೆಲ್ಲ ಒಂದೊಂದೇ ಬರ್ತಾರೆ ಅಂದರೆ ಚೆನ್ನಾಗಿದೆ ಕಲೆಕ್ಷನ್.
ಅಂದರೆ ಹೊಸ ಸಿನಿಮಾನು ಮೀರ್ಸೋ ಲೆವೆಲಿಗೆ ಇದೆ ಅಂತ ಅನಿಸ್ತಾ ಇದೆ.
ಹೌದು
ಹೊಸ ಸಿನಿಮಾ ರಿಲೀಸ್ ಆದ್ರೇ ಜನ ಬರೋಕೆ ಹಿಂದೆ ಮುಂದೆ ನೋಡ್ತಾರೆ.
ಹೌದು ಹ್ಞೂ
ಆಲ್ರೆಡಿ ಟಿ ವಿಯಲ್ಲಿ ನೋಡಿರ್ತಾರೆ, ಮೊಬೈಲ್ಗಳಲ್ಲಿ ನೋಡಿರ್ತಾರೆ. ಆದ್ರೂ ಹಳೆ ಸಿನಿಮಾಗೆ ಈ ಥರದ್ದು ಅನಿಸ್ತಾ ಇರೋದು ನಿಮಗೆ?
ಹೌದು, ಟಿ ವಿನಲ್ಲಿ ಸುಮಾರು ಸರಿ ಹಾಕಿದ್ದಾರೆ. ಆದ್ರೂ ನೋಡಿ ಆರೂವರೆ ಶೋ ಭರ್ತಿ ಆಗಿದೆ ಅಂದರೆ ಎಕ್ಸ್ಪೆಕ್ಟೇಷನ್ ನೋಡಿ ಯಾವ ಥರ ಇದೆ ಜನಗಳು, ಅಷ್ಟು ಇಷ್ಟಪಡ್ತಾರೆ. ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿದೆ ಸಿನಿಮಾ, ಎಕ್ಸ್ಟ್ರಾರ್ಡಿನರಿ ಕಲೆಕ್ಷನ್ನು, ಆ ಸಾಂಗ್ಸ್ ಚೆನ್ನಾಗಿದೆ, ಪಿಕ್ಚರ್ ಅವಾಗೆಲ್ಲ ಚೆನ್ನಾಗಿ ಓಡುತ್ತೆ ಸರ್. ಏನು ಸಿಕ್ಕಾಪಟ್ಟೆ ಕ್ರೌಡು ಅವಾಗ, ಯಾವ ಇಷ್ಟು ಟಿ ವಿ ಮಾಧ್ಯಮ ಕಡಿಮೆ ಇತ್ತಲ್ಲ, ಚೆನ್ನಾಗಿ ಬಂತು ಕಲೆಕ್ಷನ್ ಚೆನ್ನಾಗಿ.